ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ತಾನು ಹುಟ್ಟಿ ಬೆಳೆದಂತಹ ಮನೆಗೆ ತನ್ನ ಅಣ್ಣ, ಅಮ್ಮ, ತಮ್ಮನನ್ನು ನೋಡೋದಕ್ಕೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಏನೆಲ್ಲ ಮಾಡಿದ್ರು, ಯಾವ ರೀತಿ ಮುದ್ದಾಡಿದ್ರು ಅಮ್ಮನ ತಮ್ಮನ ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ಯಾರು ಇಬ್ಬರಲ್ಲ ಅವ್ರ ತಾಯಿ? ಇವ್ರಿಗೆ ಫಸ್ಟ್ ಬಂದರಿಯಾ?
ಒತ್ತಾರಿನ ನೀರು ಕುಡಿಲಿಲ್ಲ, ಮೆಮ್ಮಿಲ್ಲ.
ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತಲೂ ಕೂಡ ಕೇಳ್ತಾ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ ಅಂತಲೂ ಕೂಡ ಹೇಳ್ತಾ, ಸೊ ಈಗ ನಾವು ಹೇಗೆ ಬಂದು ಬಳಗ, ಅಪ್ಪ ಅಮ್ಮ, ಅಜ್ಜಿ ಮನೆ, ಮಾವ ಮನೆ, ಅತ್ತೆ ಮನೆ, ದೊಡ್ಡಪ್ಪ ಮನೆ, ಚಿಕ್ಕಪ್ಪ ಮನೆ ಅಂತ ಎಲ್ಲ ಹೋಗ್ತೀವಲ್ವ? ಸೊ ಅದೇ ರೀತಿ ನಮ್ಮ ಬಸಪ್ಪನವ್ರಿಗೂ ಕೂಡ ತಾನು ಹುಟ್ಟಿ ಬೆಳೆದ ಮನೆಗೆ ಕೂಡ ಬಂದಿದ್ದಾರೆ. ಅಲ್ಲಿ ತನ್ನ ತಾಯಿಯನ್ನು ನೋಡಿ ತಾಯಿ ಹತ್ರ ಹೋಗಿ ಮುದ್ದಾಡ್ತಾರೆ. ಸೊ ತಮ್ಮನ ಹತ್ರ ಹೋಗ್ತಾರೆ. ಪುಟಾಣಿ ತಮ್ಮನೂ ಕೂಡ ಇರ್ತಾರೆ. ಆ ಪುಟಾಣಿ ತಮ್ಮನ ಹತ್ರ ಎಷ್ಟು ಸೊಗಸಾಗಿ ಅವರು ಪ್ರೀತಿಯಿಂದ ವರ್ತನೆ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಒಂದು ಮನಕುಲುವ ದೃಶ್ಯ ಅಂತಲೇ ಹೇಳ್ಬೋದು. ತುಂಬ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಪೂರ್ತಿ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಆಯಿತು ಅಂತ ಹೇಳಿಬಿಟ್ಟು.
ಒಂದು ತಪ್ಪದೆ ಯುಗಾದಿ ಹಬ್ಬ ಆಲಿ ಅದು ಸರಿ ಮಾಡ್ಕೊತೀನಿ. ಒಂದು ತಪ್ಪು, ಆ ತಪ್ಪನ್ನ ಉಗಾದಿ ಹಬ್ಬ ಆದ್ಮೇಲೆ ಸರಿ ಮಾಡ್ಕೊತೀನಿ. ನಾನು ಮೊದಲೇ ಹೇಳ್ಕೊಡ್ತೀನಿ ತಪ್ಪದೆ ಅಂತ. ಅವರು ಕೂಗಿ ಎಲ್ಲ ಒಳಗೆ ಕೂಗಿ ಅಭಿ ಎಲ್ಲ ಒಳಗೆ ಕೂತ್ಕೋಕ್ ತವದೆ ಕಣ. ಯಾಕವಾ ಗುರ್ತಿಡಿಲಿಲ್ವೇ? ಮೊಬೈಲಲ್ಲಿ ಮಾತ್ರ ಗುರ್ತಿಡಿತೀಯ? ಮೊಬೈಲಲ್ಲಿ ಮಾತ್ರ ದೇವಸ್ಥಾನದ ಇರ್ಬೋದು. ಓ, ಕರ ಕರ ನೋಡು. ಆ ತಮ್ಮ. ದೀಪ ಆಮೇಲೆ. ಆಯ್ತು. ಅದು ಇನ್ನೊಂದು ಇನ್ನೊಂದು.
ಶುಕ್ರವಾರ ಹುಟ್ಟಿರೋದು ಬೆಳಗಿನ ಜಾವ 7 ಗಂಟೆಗೆ.
ಮೊಸರು ಮಜ್ಜಿಗೆ ಎರಡು, ಯಾಕೆಂದ್ರೆ ಅದು ಹೆಂಗೋ ಬೇಕು.
ಅಣ್ಣ ಅಣ್ಣ, ಒಂದೇ ಕಟ್ಬಿಡು, ಒಂದೇ ಕಟ್ಬಿಡು ಏನು
ಕಟ್ಟದೇನು ಬೇಡಣ್ಣ ಅವನ.
ನೀವು
ಗುಡ್ಗೆಸೆಯ ಗುಡ್ಗೆಸೆಯ ಬೇಗ.
ಏ, ನಮಗೆಲ್ಲ ಯಾವ ಬಿಡ, 5 ಗಂಟೆ ಆಗಿ ಹುಡುಕ ಬಂದಿದೆ. ಯಾರು ಕೊಡೋರು ಇದ್ರೆ ಬನ್ನಿ ಈ ಕಡೆ ಅಷ್ಟೇ.
ಪಾದೆ ಬೀಳ್ಸವ, ಪಾದೆ ಬೀಳಿಸ್ಬಿಟ್ಟು ನೀನು ಆಯ್ತವ.
ಅವಳೇನು ಅವನೇನು ಪಾದಕ್ಕೆ ಬೇಡ ಕಣ. ಹೌದಪ್ಪ.
ಪಾಪ ಕೊಡ್ತಾರೆ
ಬಾ ನಡಿ.
ಹಾಲು ಕುಡಿಸ್ಬಿಟ್ಟು ಒಂದು ಹಣ್ಣು ತಿಂದ್ಬಿಟ್ಟು ಆಮೇಲೆ ಇದು ಪಾದ. ಕೂಗು ಅವಳೆಲ್ಲ ಒಳಗೆ ತವಾದೆ ಅಂತ. ಯಾರು ಎಲ್ಲರೂ ಒಳಗೆ ಬನ್ನಿ, ತವಾದೆ ಏನು ಇಲ್ಲ ಇಲ್ಲ ಮಗನೇ, ಇಲ್ಲ ಮನೆ. ಸ್ವಾಮಿ, ಸ್ವಾಮಿ, ಸ್ವಾಮಿ ಮಗನೇ.
ಅದೇ ಒಂದು ಚೊಂಬೆತ್ತು ಚೊಂಬೆತ್ತು, ಬೇಗ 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 ಬೇಗ.
ಸಾಕು ಸಾಕು ಸಾಕು, ನೀರು ಜಾಸ್ತಿ ಹಾಕ್ಬೇಡ. ಹಾಂ, ಇದಾಯ್ತು. ಒಂದೊಂದಾಗಿ ಹೇಳ್ಕೊಡಿ.
ಹ್ಞೂ, ಹಾಲು ಮೊಸರು ಎಲ್ಲ
ಎಲ್ಲ ಅದೇ ಏನೇನು ಬೇಕೋ ಅದು ಹೇಳ್ಕೊಡಿ.
ಅದು ಬಿಡಿ.
ಹಾಕು, ಹಾಕು, ಇನ್ನೂ ಚೂರು ಹಾಕು. ಹಾಂ, ಈಗ ತುಪ್ಪ ಹಾಕ್ಮಾ.
ಇನ್ನೊಂಚೂರು ತುಪ್ಪ.
ಹಾಂ, ಈಗ ಸಕ್ಕರೆ.
ಹಾಂ.
ಇನ್ನೇನು ಇದು ದ್ರಾಕ್ಷಿ ಗೋಡಂಬಿ.
ಹಾಕಿ ಒಂದೊಂಚೂರು.
ಬಿಡುವ ಸಾಕು ಸಾಕು ಬಿಡುವ.
ಬೆಳಕು ಬಿಡು ನೀನು.
ಹಾಂ ಆಯ್ತು, ಸಾಕು
ಅದು ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಬೇಕು. ಇದು ಮಗ ಯಾರು ಎಣ್ಣೆ ಹಿಡೀರಿ. ಎಲ್ಲ ಸಾಕು ಅಟ್ಕೊಟ್ರಪ್ಪ, ಜಾಸ್ತಿ ಹಾಕ್ಬೇಡ. ಇದು ಈ ತಟ್ಟೆ ಸಾಮಾನು. ಈಗ ಯಾವ್ದು ಹೇಳಿ?
ಗೋಸೆ ತೆಗೆದು ಹಂಗೆ ಪೂಜೆ ಮಾಡು. ನೆಲದಲ್ಲಿ ಮಾಡಿ, ನೆಲದಲ್ಲಿ ಮಾಡಿ ಅಂತ ನೆಲದಲ್ಲಿ. ಹಾಂ, ನಿಮ್ಮ ದೇವ್ರಿಗೆ ಮಾಡ್ತಾರೆ. ಹಾಂ, ಹಿಡ್ಕೊಂಡು. ಹಾಂ,
ಈಗ ಸಣ್ಣ ಮಾಡ್ಕೊಳ್ಳಿ.
ತನ್ನ ತಾಯಿ ತಮ್ಮನ ನೋಡಿಕೊಂಡು ಅವ್ರ ಜೊತೆ ಮುದ್ದಾಡಿಕೊಂಡು ಪ್ರೀತಿಯ ಕ್ಷಣಗಳನ್ನು ಕಳ್ಕೊಂಡು ಸೊ ಮತ್ತೆ ಅಲ್ಲಿ ಅವರ ತಮ್ಮನ ಮನೆಗೆ ಮತ್ತೆ ಬರ್ತಿದ್ದಾರೆ. ಸೊ ಅಲ್ಲಿ ಆ ಬಸಪ್ಪನ ಬಿಟ್ಟಿರ್ತಾರಲ್ಲ, ಅವರ ತಮ್ಮ ಇರ್ತಾರೆ, ಅವ್ರ ಮನೆಗೆ ಬರ್ತಾರೆ. ಸೊ ಅಲ್ಲಿ ಅವರು ಒಂದು ಹುತ್ತ ಇರುತ್ತಂತೆ, ಆ ಜಾಗದಲ್ಲಿ ಅವರು ಮನೆ ಕಟ್ಕೊಂಡಿರ್ತಾರೆ. ಗೊತ್ತಿಲ್ಲದೇ ಅವ್ರು ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಸೊ ಅದಾದ ನಂತರ ಅಲ್ಲಿ ಬಸವಪ್ಪನವರು ಹುತ್ತ ಎಲ್ಲಿತ್ತು, ಸರ್ಪ ಎಲ್ಲೆಲ್ಲಿ ಸಂಚಾರ ಮಾಡ್ತಿತ್ತು, ಆ ಜಾಗವನ್ನೆಲ್ಲ ಕೂಡ ತೋರಿಸ್ತಾರೆ.
ಯಾವ ತೊಂದರೆನೂ ಆಗಬಾರ್ದು ಅಷ್ಟೇ. ನಿನ್ನ ಕಾಲಿಟ್ಟಿದೆಯೇ ಇನ್ಮೇಲೆ ಒಳ್ಳೇದು ಅಂತ ಅನ್ಬೇಕು ಅಷ್ಟೇ. ಅವ್ರ ವ್ಯವಹಾರಗಳೆಲ್ಲ ಬೋವ ನೀನು
ನೀನು
ಏ ಅಳ್ತಾ ಮಾಡಬಾರ್ದು ಬೋವ.
ಮಾಡು.
ಅವ್ನು ಹೊರಟೋಯ್ತಾನೆ, ಅಳ್ಬೇಡ, ಹೊರಟೋಯ್ತಾನೆ. ನಗ್ನಗ್ತ ಮಾಡಿ, ಬಂದವನೇ ಅವನು ಖುಷಿಯಾಗಿ ನಗ್ನಗ್ತ ಮಾಡಿ.
ಇದ್ ಮಾಡ್ಕೊಂಡು ಮಾಡ್ಬೇಕು.
ಅಳ್ತಾ ಯಾವ್ದೇ ಕಾರಣಕ್ಕೂ ಮಂಗಳಾರತಿ ಮಾಡ್ಬೇಡಿ.
ಯಾವಾಗಾದ್ರೂ ಅಷ್ಟೇನೆ.
ಅಲ್ಲಿ ಕೊಡಪ್ಪ. ನಗ್ನಗ್ತ ಮಾಡಿ, ಅಳ್ತಾ ಮಾಡಬೇಡಿ.
ಇಲ್ಲಿ ಅರ್ಥ ಮಾಡಿಬಿಟ್ಟು ಪಾದಕ್ಕೆ ನಮಸ್ಕಾರ ಮಾಡ್ತಾರೆ.
ಆಯ್ತು ಇರಯ್ಯ, ಆಯ್ತು ಇರಯ್ಯ.
ಬಟ್ಟೆ ತಗೊಳ್ಳಿ.
ಏ ಇರ್ಲಿ ಸುಮ್ಮನೆ, ಒಂದು ಬೇರೆ ಬಟ್ಟೆ ಇತ್ಕವ. ಮಲ್ಗಿ ಮಲ್ಗಿ.
ಇತ್ತ ತಲೆ ಹಾಕೊಂಡು ಕಾಲ್ ಮೇಲೆ.
ಹಾಂ, ನಡೀರೋ.
ಬಹು ಮತ್ತೆ ಮಲಗಿದಾರೆ.
ಬಲ್ಮಗ್ಲಲ್ಲಿ ಮನಿಕಮ್ಮ, ಬಲ್ಮಗ್ಲಲ್ಲಿ, ಬಲ್ಮಗ್ಲಲ್ಲಿ, ಬಲ್ಮಗ್ಲಲ್ಲಿ ಮನಿಕಮ್ಮ. ಹಾಂ, ನಿಧಾನ ನಿಧಾನ ನಿಧಾನ.
ಕಾಲು ನಡಿ ಅಲ್ಲ, ಬಲ್ಮಗ್ಲೇ ಮಲ್ಗಿ.
ಈ ಕಡೆ ಎಲ್ಕಬೇಡಿ. ಯಾವ ಮಗ ಕಸ್ಟಮರ್ ಯಾರು ಮಾತಾಡ್ಬೇಡಿ. ಏ, ಯಾರು ಹೋಗ್ಬೇಡಿ. ಅಮ್ಮ ಹೇಳು. ಹಾಂ, ಬಿಡ್ರೆ ಬಿಡ್ರೆ, ನಡ್ರಿ ಈಗ.